ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ರಾಘವೇಂದ್ರ ಸ್ವಾಮಿ ಆರಾಧನೆದು ಮುನ್ನೂರ ಐವತ್ತ್ಮೂರನೇ ವರ್ಷದ ರಾಘವೇಂದ್ರ ಸ್ವಾಮಿ ಆರಾಧನೆ ಪೂಜೆದು ಹಾಕ್ತಾಯಿದ್ದೀನಿ. ಬೃಂದಾವನಕ್ಕೆ ಅಭಿಷೇಕ ಮಾಡ್ತಾ ಇರೋದು ಮತ್ತು ರಥೋತ್ಸವದ್ದು ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಇವಾಗ ರಾಯರು ಬೃಂದಾವನಕ್ಕೆ ಅಭಿಷೇಕ ಮಾಡ್ತಾಯಿದ್ದಾರೆ, ನಾವು ನೋಡೋಣ ಬನ್ನಿ. ರಾಯರಿಗೆ ಮಧ್ಯಾರಾಧನೆ ದರ್ಶನ ಬೃಂದಾವನಕ್ಕೆ ಸುಬುಧೇಂದ್ರ ತೀರ್ಥರಿಂದ ರಾಯರಿಗೆ ಅಭಿಷೇಕ ನಡೀತಾ ಇದೆ. ನಂತರ ಇದೆಲ್ಲ ಆದಮೇಲೆ ಗಜರಥದ ಮೆರವಣಿಗೆ ಆಗುತ್ತೆ. ಚಿನ್ನದ ರಥದಿಂದ ಮೆರವಣಿಗೆ, ಬೆಳ್ಳಿ ರಥದಿಂದ ಮೆರವಣಿಗೆ ಆಗುತ್ತೆ. ಅದು ನೋಡೋಕ್ಕೆ ಒಂದು ಆನಂದ. ಹರಕೆ ಹೊತ್ತು ಭಕ್ತರೆಲ್ಲ ಹೆಜ್ಜೆ ನಮಸ್ಕಾರ, ಉಳು ಉರುಳು ಸೇವೆ, ಭಕ್ತರು ಸೇವೆ ಸಲ್ಲಿಸ್ತಾರೆ. ಸ್ವರ್ಣ ರಥೋತ್ಸವ. ಶ್ರೀ ಸುಬುಧೇಂದ್ರ ತೀರ್ಥರಿಂದ ಇವತ್ತು ಬೃಂದಾವನಕ್ಕೆ ಅಭಿಷೇಕ ನಡೀತಾ ಇದೆ ಸ್ವಾಮಿಗಳಿಂದ. ಇವತ್ತು ಏನು ವಿಶೇಷ ಅಂದರೆ, ರಾಯರು ಸಶರೀರವಾಗಿರೋ ದಿನ ಇವತ್ತು. ಹಾಗಾಗಿ ರಾಯರಿಗೆ ವರ್ಷ ವರ್ಷ ಆರಾಧನೆ ಮಾಡ್ತಾರೆ ಮಂತ್ರಾಲಯದಲ್ಲಿ. ಅದನ್ನು ನೋಡೋದೇ ಒಂದು ಆನಂದ. ಆ ಮಂತ್ರಾಲಯದಲ್ಲಿ ಎಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ಎಲ್ಲರೂ ಏನು ಸಡಗರದಿಂದ ಹೆಂಗೆ ಪೂಜೆ ಮಾಡ್ತಾಯಿರ್ತಾರೆ, ಉರುಳು ಸೇವೆ ಮಾಡ್ತಾಯಿರ್ತಾರೆ, ಹೆಜ್ಜೆ ನಮಸ್ಕಾರ ಮಾಡ್ತಾಯಿರ್ತಾರೆ. ನೀವು ಬೇಡ್ಕೊಂಡಿದ್ದ ಸಂಕಲ್ಪ ಎಲ್ಲ ನೆರವೇರಿಸ್ತಾರೆ ರಾಯರು. ನೀವು ಭಕ್ತಿಯಿಂದ ಬೇಡ್ಕೊಬೇಕು ಅಷ್ಟೇ. ರಾಯರು ಇನ್ನೇನು ಕೇಳಲ್ಲ, ಭಕ್ತಿ ಕೇಳ್ತಾರೆ. ಭಕ್ತಿಯಿಂದ ರಾಯರನ್ನ ಏನು ಬೇಕಾದರೂ ನೀವು ಕೇಳಿ, ಎಲ್ಲ ನೆರವೇರಿಸ್ಕೊಡ್ತಾರೆ. ಮಂತ್ರಾಲಯ ಸನ್ನಿಧಾನದಲ್ಲಿ ಹಬ್ಬದ ವಾತಾವರಣ ಮೂರು ದಿವಸ ಅಷ್ಟು ಚೆನ್ನಾಗಿರುತ್ತೆ ಪೂಜೆ ಎಲ್ಲ ಅಲ್ಲಿ. ಮೊದಲನೇ ದಿನ ಆರಾಧನೆ ನಡೆಯುತ್ತೆ, ಬೃಂದಾವನಕ್ಕೆ ಅಭಿಷೇಕ ಇದೆಲ್ಲ ನಡೆಯುತ್ತೆ. ಇದೆಲ್ಲ ಆದಮೇಲೆ ಎರಡನೇ ದಿವಸ ಮಧ್ಯಾರಾಧನೆ ಆಗುತ್ತೆ. ಮೂರನೇ ದಿವಸ ಉತ್ತರಾಧನೆ. ಆವಾಗಲೇ ತೇರು ಎಲ್ಲ, ರಾಘವೇಂದ್ರ ಸ್ವಾಮಿಗೆ ತೇರು ಅದೆಲ್ಲ ನಡೆಯುತ್ತೆ. ತುಂಬ ಚೆನ್ನಾಗಿರುತ್ತೆ. ಗಜರಥೋತ್ಸವ, ಚಿನ್ನದ ರಥೋತ್ಸವ ಎಲ್ಲ ನಡೆಯುತ್ತೆ. ಬೆಳ್ಳಿ ರಥೋತ್ಸವ ಅದು ನೋಡೋಕ್ಕೆ ಒಂದು ಆನಂದ ನಿಮಗೆ. ಬನ್ನಿ ರಾಯರ ದರ್ಶನ ಮಾಡೋಣ ಎಲ್ಲರೂ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ತುಂಗಾ ತೀರದಲ್ಲಿ ಸ್ನಾನ ಮಾಡಿ, ನದಿಯಲ್ಲಿ ಸ್ನಾನ ಮಾಡಿ ಬಂದು ಇಲ್ಲಿ ಪೂಜೆ ಸಲ್ಲಿಸ್ತಾರೆ ಎಲ್ಲರೂ ಮಡಿಯಿಂದ. ನೋಡಿ, ರಥೋತ್ಸವ ಇದರಲ್ಲೇ ಮಾಡೋದು ರಾಯರಿಗೆ. ಕೊನೆಯ ದಿನ ಇದು ರಥೋತ್ಸವ ಮಾಡೋದು. ಫುಲ್ಲು ಮೆರವಣಿಗೆ ಮಾಡಿಸ್ತಾರೆ ಅಲ್ಲಿ ಮಂತ್ರಾಲಯದಲ್ಲಿ ಎಲ್ಲ ಮೆರವಣಿಗೆ ಮಾಡ್ತಾರೆ.
ನಿಮಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್, ರಾಯರನ್ನು ಚೆನ್ನಾಗಿ ಬೇಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಂದು ಇನ್ನೂ ಎರಡು ಚಾನಲ್ ಇದೆ, ಮೋಟಿವೇಶನ್ ಚಾನಲು, ಟೈಲರಿಂಗ್ ಚಾನಲು. ಅದಕ್ಕೂ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.